ನೋಡ್ಕೋಬೇಕು. ಮತ್ತೆ ಮಗಳು, ತಾಯಿಯಿಂದ ಮಗಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ತರ ನೋಡ್ಕೋಬೇಕು ಅಂತಾನು ಅವ್ರು ಹೇಳ್ತಾರೆ. ಹಾಗೆ ಕೂಡ ನಾವು ನಡ್ಕೋಬೇಕು. ನಮ್ಮ ಕನ್ನಡ ನಮ್ಮ ಹೆಮ್ಮೆ. ತುಂಬಾ ಖುಷಿ ಆಗ್ತಿದೆ ಸ್ಟೇಜ್ ಮೇಲೆ ಬಂದು ಮಾತಾಡ್ತಿರೋದಕ್ಕೆ. ಯಾಕಂದ್ರೆ ನನಗೆ ಕನ್ನಡ ಅಂದ್ರೆ ನಂಗೆ ತುಂಬಾ ಇಷ್ಟ. ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಇಲ್ಲಿ ತನಕನೂ ಕನ್ನಡ ಅಂದ್ರೆ ನನಗೆ ತುಂಬಾ ಅಂದ್ರೆ ಬಹಳ ಇಷ್ಟ. ಹಾಗೆ ನಾನು ಡಿಗ್ರಿಯಲ್ಲಿ ಬಂದು ನಾನೀಗ ಸೆಕೆಂಡ್ ಇಯರ್ BA optional Kannada ತಗೊಂಡೆ ನಾನು ಓದ್ತಾ ಇರೋದು. ಮೊದ್ಲಿಂದಾನು ನಾನು ಒಂದನೇ ಕ್ಲಾಸಿಂದಾನು ಏನಾಗ್ಬೇಕು, ನೀನ್ ಏನಾಗ್ಬೇಕು ಅಂದ್ರೆ ನಾನು ಕನ್ನಡ ಮೊದ್ಲಿನ ಸ್ಕೂಲಲ್ಲಿ ಆದ್ರೆ ಕನ್ನಡ ಟೀಚರ್ ಆಗ್ಬೇಕು ಅಂತ ಹೇಳ್ತಾ ಇದ್ದೆ. ಕಾಲೇಜಿಗೆ ಬಂದ್ಮೇಲೆ ಕನ್ನಡ ಲೆಕ್ಚರರ್ ಆಗ್ಬೇಕು ಅಂತ ಹೇಳ್ತಾ ಇದ್ದೆ.
ಕಾರ್ಮಿಕರನ್ನ ಉಳಿಸ್ಬೇಕಾಗಿದೆ, ಕನ್ನಡ ಸಿನಿಮಾಗಳನ್ನ ನೋಡ್ಬೇಕಾಗಿದೆ. ಕನ್ನಡ ಗಟ್ಟಿ ಆಗ್ಬೇಕಾದ್ರೆ ಕನ್ನಡ ಸಿನಿಮಾಗಳು ಹೋಗ್ಬೇಕು. ಹೋದಾಗ ಆ ಕಲಾವಿದರು ಉಳಿತಾರೆ, ಆ ಸಿನಿಮಾಗಳು ಉಳಿಯುತ್ತೆ. ಆ ನಿಟ್ಟಿನಲ್ಲಿ ನಾವು ಒಂದು ಕಡೆ ಇವತ್ತು ಕಲ್ಪನಾ ಚಾವ್ಲಾ, ನೀವು ಅವ್ರ ಸಾಧನೆ ತಿಳ್ಕೊಬೇಕು ಹೆಣ್ಮಕ್ಳು. ಅವ್ರ ಸಾಧನೆ ಏನಂತ ನೀವು ತಿಳ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ ನಾವು ಯಾಕಿರ್ಬೇಕು, ಏನ್ ಸಾಧನೆ, ನಮ್ದು ಗುರಿ ಇರ್ಬೇಕು. ಗುರಿ ಅವ್ರದೇ ಹೆಸರುಗಳಿದೆ. ಆ ನಿಟ್ಟಿನಲ್ಲಿ ಆ ರೀತಿ ನಾವು ಸಾಧನೆ ಮಾಡಬೇಕು, ಗುರಿ ಇಟ್ಕೊಬೇಕು. ನೀವು ಈಗ ಕಾಲೇಜಲ್ಲಿ ಓದ್ತಾ ಇದ್ದೀರಿ, ನಿಮ್ದೇ ಆದ ಗುರಿ ಉದ್ದೇಶ ಎರಡಿದ್ರೆ ಮಾತ್ರ ಸಾಧನೆ ಮಾಡೋಕ್ಕಾಗುತ್ತೆ. ಕಲ್ಪನಾ ಚಾವ್ಲಾ ಅವ್ರ ಗುರಿ ಉದ್ದೇಶ ಇಟ್ಕೊಂಡು ಆ ಸಾಧನೆ ಮಾಡಿದ್ದು. ಆ ನಿಟ್ಟಿನಲ್ಲಿ ಅವೆಲ್ಲ ಸಹ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಇಂಜಿನಿಯರ್ಗಳು, ಡಾಕ್ಟರ್ಗಳು ಆಗ್ಬೇಕು. ಆದಾಗ.
ನಿರುದ್ಯೋಗ ಸಮಸ್ಯೆ ಇದೆ ಅಂತ ಯಾಕೆ ಹೇಳಬಲ್ಲೆ ಅಂತ ಹೇಳಿದ್ರೆ, ಮಗನು ಮಾಸ್ಟರ್ ಡಿಗ್ರಿ ಮಾಡಿದ್ರು ಕೂಡ ಕೆಲಸ ಸಿಗೋದು ಬರೀ 20,000 ರೂಪಾಯಿ ಸಿಗುವಂಥದ್ದಾಗುತ್ತೆ. ಬಹಳ ಒಳ್ಳೆ ಮೆರಿಟ್ಸ್ ಅಲ್ಲಿ ಬಂದಿದ್ರು ಕೂಡ 20,000 ರೂಪಾಯಿ ಇಲ್ಲ 25,000 ರೂಪಾಯಿ. ಅದು ಇಲ್ಲ ಬೆಂಗಳೂರು ಹೋಗ್ಬೇಕು, ಇಲ್ಲ ಬಾಂಬೆ, ಡೆಲ್ಲಿ ಆ ಕಡೆ.